ಓ, ಬನ್ನಿ ಬನ್ನಿ ಗುಂಡಜ್ಜಿ, ಬನ್ನಿ ಬನ್ನಿ. ಏನ್ ಗುಂಡಜ್ಜಿ, ಬರೋದೇ ಅಪರೂಪ ಆಗಿ ಹೋಗ್ಬಿಡ್ತು ಅಂಗಡಿ ಕಡೆ.
ಏ, ಏನಕ್ ಬರೋಣಪ್ಪ? ಏನಾರು ಹಿಂಗ ಹಬ್ಬ ಗಿಬ್ಬ ಇದ್ರೆ ಮಾತ್ರ ಹಿಂಗ್ ಬರ್ತೀವಿ. ಯಾಕಂದ್ರೆ ಜಾಸ್ತಿ ತಗೊಳೋದಿರ್ತತೆ ರೇಷನು ಅಂತ ಬರ್ತೀವಿ. ಇನ್ನೇನಕ್ ಬರೋನ್ ಹೇಳು? ಈ ಸಣ್ಣ ಪುಟ್ಟದ್ದೆಲ್ಲ ಊರಾಗೆ ಸಿಗ್ತತೆ. ಹಂಗಾಗಿ ಏನಕ್ಕೆ ಇಟ್ಟು ದೂರ ಬರಕ್ ಹೋಗೋಣ ಅಂತಂದು ಬರಲ್ ಕಣಪ್ಪ. ಈಗ ಹಬ್ಬ ಅಂತಲ್ಲ, ಯುಗಾದಿ ಹಬ್ಬ. ಅದಕ್ಕೆ ಬಂದೆ.
ತುಂಬಾ ದಿವಸ ಆದ್ಮೇಲೆ ಬಂದ್ರಲ್ಲ, ಅದಕ್ಕೆ ಕೇಳ್ದೆ.
ಏ, ಹಬ್ಬಕ್ಕೆ ಬಟ್ಟೆ ತಗೊಂಡ್ ಹೋಗ್ ಬಂದಿದ್ವಿ ಕಣಪ್ಪ. ಹಂಗೆ ರೇಷನ್ ತಗೊಂಡ್ ಹೋಗೋಣ ಅಂತ ಬಂದ್ವಿ.
ಹಾ, ಸರಿ ಸರಿ, ಏನೇನ್ ಕೊಡ್ಲಿ?
ಅಜ್ಜಿ, ಅಜ್ಜಿ, ನನಗೆ ಚಾಕ್ಲೇಟು, ಕುರುಕುರೆ, ಬಿಸ್ಕೆಟು ಕೊಡ್ಸಿ ಅಜ್ಜಿ. ಏಯ್, ಬಾಯಿ ಮುಚ್ಕೊಂಡ್ ನಿತ್ಕೊಳ್ಳ. ಈಗ ತಾನೇ ತಿಂದ್ ಬಂದಲ್ಲ ಅಲ್ಲಿ ಕೂಡ ಹೋಟ್ಲಾಗೆ. ಓ, ಈಗೆಲ್ಲ ಚಾಕ್ಲೇಟು ಬಿಸ್ಕೆಟು ಅಂತಿ. ಸುಮ್ ನಿತ್ಕೊಂಡ್ರೆ ಸರಿ ನೋಡು. ಈ ವಜ್ಜಂತ್ರು ಕಣ, ಅಲ್ಲೂ ಹೊಟ್ಟೆ ತುಂಬ ಊಟನೇ ಕೊಡಿಸ್ತಿಲ್ಲ. ಬರೇ ಒಂದ್ ದೋಸೆ ಕೊಡ್ಸಿ ಸುಮ್ನಾತು. ಇನ್ನೊಂದ್ ಚಪಾತಿ ಕೊಡ್ಸಜ್ಜಿ ಅಂದ್ರೂ ಕೊಡಿಸ್ತಿಲ್ಲ. ಈಗ ಒಂದ್ ಚಾಕ್ಲೇಟ್ ಒಂದ್ ಬಿಸ್ಕೆಟ್ ಕೇಳಿದ್ರೆ ಅದಕ್ಕೂ ಗದರ್ತತಿ. ಅನಿಷ್ಟ ಈ ವಜ್ಜಿ ಜೊತೆ ಎಲ್ಗೂ ಬರಬಾರ್ದು.
ಏನೇನ್ ಕೊಡ್ಲಜ್ಜಿ, ಹೇಳಲೇ ಇಲ್ಲ.
ಹ್ಞೂ, ಕೊಡಪ್ಪ. ಒಂದ್ 5 ಕೆಜಿ ಬೆಲ್ಲ, ಒಂದ್ 2 ಕೆಜಿ ಮೈದಾ ಹಿಟ್ಟು, ಒಂದ್ 4 ಕೆಜಿ ಬ್ಯಾಳೆ. ಹ್ಞೂ, ಕೊಡು ಕೊಡು.
ಹ್ಞೂ, ಬ್ಯಾಗ್ ತಂಬ, ಹಂಗೆ ತೂಕ ಮಾಡಿ ಹಾಕ್ತಾನೆ.
ಹ್ಞೂ, ತಗೊಳಪ್ಪ.
ಬೆಲ್ಲ, ಬ್ಯಾಳೆ, ಮೈದಾ ಹಿಟ್ಟು, ಮತ್ತೇನಜ್ಜಿ?
ಮತ್ತೆ ಒಂದ್ 5 ಲೀಟರ್ ಎಣ್ಣೆ ಕೊಡಪ್ಪ. ಒಂದ್ ಯಾವ್ದೋ ಬಾಟ್ಲಿದೆ ಕೊಡು. ಈ ಪಕೆಟ್ ಏನ್ ಬೇಡ, ಒಂದ್ ಕ್ಯಾನೆ ಕೊಡು.
ಹ್ಞೂ, ಸರಿ ಕಣಜ್ಜಿ, ಮತ್ತೆ?
ಮತ್ತೆ ಒಂದ್ 5 ಕೆಜಿ ಒಳ್ಳೆ ಅಕ್ಕಿ ಕೊಡು.
5 ಕೆಜಿ ಅಕ್ಕಿ. ಆಮೇಲೆ?
ಏ ಅಮ್ಮಯ್ಯ, ಆಮೇಲೆ ಏನೇನೆ ನನಗೆ ಮರ್ತೋಗೈತೆ, ಅದ್ ಏನ್ ಹೇಳು. ಅತ್ತೆ, ಸೋಪ್ ಇಲ್ಲ ಕಣತೆ, ಬಟ್ಟೆ ಸೋಪು, ಈ ಮೈಗಚ್ಚ ಸೋಪ್ಗಳು, ಈ ತಲೆಗಾಕ ಶಾಂಪು ಅವನು ಇಲ್ಲ, ಎಲ್ಲ ಖಾಲಿ ಆಗಿದಾವೆ. ಅವನು ತಗ ಒಂದ್ ಐದೈದು. ಏ, ಈ ಬಟ್ಟೆ ಸೋಪು, ಈ ಒಂದೆರಡು ಮೈ ಸೋಪು, ಮತ್ತೆ ಶಾಂಪು ಕೊಡಪ್ಪ ಒಂದ್ 10. ತಲೆಗಚ್ಚವು ಅವೆಂತವು ಅಂತಾರಲ್ಲ, ಎಂತವೆ ಅವು? ಏ, ಅವೇ ಚಿಕ್ಕ ಚಿಕ್ಕ. ಅವೆಂತವ ಚಿಕ್ಕ ಅಂತ ನೋಡಪ್ಪ. ಕರ್ರಗಿರ್ತಾವ ನೋಡು. ಅವನೊಂದ್ 10 ಹಾಕಪ್ಪ.
ಬಟ್ಟೆ ಸೋಪು ಮತ್ತೆ ಮೈ ಸೋಪು ಚಿಕ್ಕು. ಏನಜ್ಜಿ, ಮೈ ಸೋಪ್ ಎರಡೇ ಸಾಕಾ?
ಏ, ಎರಡ್ ತಗೋಕೋತೆ, ಇನ್ನೊಂದ್ ಮೂರ್ ತಗ. ಇನ್ನೊಂದ್ ಮೂರ್ ಹಾಕಪ್ಪ.
ಮೈ ಸೋಪ್ ಬಂದ್ಬಿಟ್ಟು ಯಾವಜ್ಜಿ? ಇವನ್ ಲೆಕ್ಸ ಏನು ಲೈಫಾಯ ಯಾತ್ರವು?
ಏ, ಸಂತೂರ್ ಸಂತೂರ್ ತಗೊಳತೆ. ಹ್ಞೂ ನೋಡಪ್ಪ, ಅದೆಂತ ತೂರ್ ಅಂತ ನೋಡು, ಕೊಡವನ್. ಅದೇ, ಅದು ತೂರಲ್ಲ, ಸಂತೂರು. ಆ, ಎಂತದ ಒಂದ್ ತೂರು, ಸುಮ್ನಿತ್ಕ.
ಹ್ಞೂ, ಆತ್ ಕಣಜ್ಜಿ. ಮತ್ತೇನಜ್ಜಿ?
ಮತ್ತೆ ಹಂಗೆ 1 ಕೆಜಿ ಕಡ್ಲೆಕಾಳು ಹಾಕಪ್ಪ. ಕಡ್ಲೆಕಾಳು, ಒಂದ್ ಅರ್ಧ ಕೆಜಿ ಕಡ್ಲೆ ಬೇಳೆ ಹಾಕು.
ಕಡಲೆಕಾಳು, ಕಡಲೆ ಬೇಳೆ. ಆಮೇಲೆ?
ಆಮೇಲೆ ಒಂದ್ ಬೆಂಕಿ ಪಟ್ನ, ಅದೊಂದು ಡಬ್ಬಿ ಹಾಕಪ್ಪ ಬೆಂಕಿ ಪಟ್ನದ. ಆಮೇಲೆ ಮತ್ತೆ ಒಂದ್ ಊದಿನ ಕಡ್ಡಿ ಒಂದ್ ಎರಡು ಪಟ್ನ ಹಾಕಪ್ಪ. ಆಮೇಲೆ ಮತ್ತಿನ್ನೇನು? ಮತ್ತೆ ಈ ಒಣಶುಂಠಿ ಪ್ಯಾಕೆಟ್ ಒಂದ್ ಎರಡು ಕೊಡಪ್ಪ. ಆಮೇಲೆ ಈ ಏಲಕ್ಕಿ, ಲವಂಗ ಒಂದೊಂದ್ ನಾಲ್ಕು ಪ್ಯಾಕೆಟ್ ಹಾಕ ಒಂದ. ಆಮೇಲೆ ಹಂಗೆಯ 1 ಕೆಜಿ ಕಡ್ಲೆ, 1 ಕೆಜಿ ಶೇಂಗಾನ ಹಾಕಪ್ಪ.
ಕಡಲೆ, ಶೇಂಗಾ, ಆತ್ ಕಣಜ್ಜಿ, ಅದೊಂದೊಂದು ಕೆಜಿ ಹಾಕಿದೀನಿ. ಮತ್ತೇನಜ್ಜಿ, ಹಪ್ಪಳ ಹಾಕನ?
ಯೋ, ಬ್ಯಾಡ್ ಕಣಪ್ಪ. ಮನೆ ತಾನಿನ ಮನೆ ಮಾಡ್ಕೊಂಡಿದೀವಿ. ಹಪ್ಳ ಗಿಪ್ಳ ಏನು ಬೇಡಕ್ಕಿಲ್ ಬಿಡು. ಈ ಮನೆ ಮಾಡ್ದವೆ ಚಂದ. ಈ ಅಂಗಡಿಗೆ ಚೆನ್ನಾಗಿರಕ್ಕಿಲ್ಲ ಅವು ತಿನ್ನಕ್ಕೆ.
ಹಾ, ಸರಿ ಹಂಗಾರೆ. ಮತ್ತೇನ್ ಕೊಡ್ಲಿ?
ಮತ್ತೇನಾರ ಐತೇನೆ ಅತ್ತೆ? ಅಲ್ತಿಕ ಪೇಸ್ಟ್ ಖಾಲಿ ಆಗೈತ್ ಕಣತೆ. ಒಂದ್ ಪೇಸ್ಟ್ ಅಂತ ಕೊಡಪ್ಪ, ಅಲ್ತಿಕದ ಒಂದ್ ಪೇಸ್ಟ್ ಹಾಕು.
ಪೇಸ್ಟು ಯಾವ್ದು ಕೊಡ್ಲಿ? ಸಣ್ಣ ಕೊಡ್ಲಾ, ದೊಡ್ಡ ಕೊಡ್ಲಾ?
ಏ, ದೊಡ್ಡದೇ ಕೊಡಪ್ಪ ಅತ್ತಗಿ. ಮತ್ತೇನೇನ್ ಆಗ್ಲಲ್ಲ, ಏನ್ ತಗೊಳಕ್ ಹೋಗೋದು? ಮನೆ ತುಂಬಾ ಜನ ಅದೀವಿ, ಆಗ್ಬೇಕಲ್ಲ ಎಲ್ರಿಗೂ. ದೊಡ್ಡದೇ ಕೊಡು.
ಸರಿ, ದೊಡ್ಡದೇ ಪೇಸ್ಟ್ ಎಲ್ಲೋತು? ದೊಡ್ಡದೊಂದು ಪೇಸ್ಟು. ಆತ್ ಕಣಜ್ಜಿ. ಮತ್ತೇನಜ್ಜಿ, ಮಸಾಲೆ ಪದಾರ್ಥಗಳು ಏನಾರು ಹಾಕ್ಲಾ ಬೇಡ?
ಮಸಾಲೆ ಪದಾರ್ಥಗಳೇನ್ ಬ್ಯಾಡ ಬಿಡಪ್ಪ, ಒಯ್ದೋ ಮನೆಗೆ, ಅವೇನ್ ಬ್ಯಾಡ.
ಅಲ್ಲಜ್ಜಿ, ಹಬ್ಬದ ಮೇಲೆ ಕೋಳಿ ಸಾರು, ಮಟನ್ ಸಾರು ಏನಾರು ಮಾಡ್ತೀರನ ನೋಡ್ರಿ. ಮಸಾಲೆಗಳು ಮತ್ತೆ ಮರ್ತೋಗ್ತೀರಾ ನೋಡಿ, ಜ್ಞಾಪಿಸ್ಕೊಂಡ್ ತಗೊಳ್ರಿ.
ಏ, ಹೌದು ಕಣತೆ, ಈ ಕತುಂಬ್ರಿ ಕಾಳು ಪುಡಿ ಮಾಡ್ಕೊಂಡಿದ್ದೆ, ಖಾಲಿಯಾಗಿ ಹೋಗೈತಿ. ಒಂದ್ 2 ಕೆಜಿ ಕತುಂಬ್ರಿ ಕಾಳು ತಗ, ಮತ್ ಮಾಡ್ಕೊಂಡ್ ಇಟ್ಕೊಳಕ್ ಬರ್ತತಿ. ಅಯ್ಯೋ ಅಯ್ಯೋ, ಗಂಟಿಗೆ ಒಂದೊಂದ್ ಜ್ಞಾಪಿಸ್ಕಳೆ ಇನ್ನ, ಗಂಟಿಗೆ ಒಂದೊಂದ. ಯೋ, ನನ್ ನೆನಪ್ ಬಂದದ್ ಏಳ್ದೆ ಮತ್ತೆ. ಏನೋ ಒಂದೊಂದ್ ಗಂಟೆಗೆ ಒಂದೊಂದ್ ಏಳು. ಹ್ಞೂ, ಕೊಡಪ್ಪ, ಒಂದ್ 2 ಕೆಜಿ ಕತುಂಬ್ರಿ ಕಾಳು ಕೊಡು.
2 ಕೆಜಿ ಕೊತ್ತಂಬರಿ ಕಾಳು. ಆತ್ ಕಣಜ್ಜಿ. ಮತ್ತೇನ್ ಕೊಡೋಣಜ್ಜಿ?
ಮತ್ತೆ ಹಂಗೆ ಒಂದ್ ಕೊಬ್ಬರಿ ಎಣ್ಣೆ ಬಾಟ್ಲ್ ಹಾಕಪ್ಪ, ಮರ್ತೇ ಬಿಟ್ಟಿ ನೋಡು, ಅದೊಂದ್ ಹಾಕು.
ಕೊಬ್ಬರಿ ಎಣ್ಣೆ ಬಾಟ್ಲು ಯಾವ್ದು, ದೊಡ್ಡದ್ ಕೊಡ್ಲಾ, ಸಣ್ಣ ಕೊಡ್ಲಾ?
ಏ, ದೊಡ್ಡದೇ ಹಾಕಪ್ಪ. ಏ, ಈ ಹಬ್ಬಕ್ಕೆ ಎಣ್ಣೆ ಸ್ನಾನ ಮಾಡಿಸ್ಬೇಕಲ್ಲ ಎಲ್ಲರಿಗೂ, ಎಣ್ಣೆ ಹಚ್ಚಿ. ದೊಡ್ಡದೇ ಬೇಕು, ಒಂದಿಟ್ಟು ದೊಡ್ಡದೇ ಹಾಕು.
ಏನು, ಒಂದ್ 2 ಲೀಟರ್ದು ಹಾಕ್ಲಾ?
ಹ್ಞೂ, ಹಾಕು ಹಾಕು.
ಹ್ಞೂ, ಆತ್ ಕಣಜ್ಜಿ. ಮತ್ತೇನ್ ಕೊಡೋಣಜ್ಜಿ?
ಅಯ್ಯ, ಮರ್ತೇ ಬಿಟ್ ನೋಡು, ಹೆಸರು ಬೇಳೆ ಕೊಡು. ಅದೇ ಮೇನ್ ಕೋಸಂಬರಿ ಮಾಡಕ್ಕೆ, ಅದ್ನೇ ಮರ್ತ್ ಬಿಟ್ಟಿ ನೋಡು, ಅದೊಂದ್ ಕೆಜಿ ಕೊಡು.
ಹೆಸರು ಬೇಳೆ 1 ಕೆಜಿ. ಹ್ಞೂ, ಆತು ಕಣಜ್ಜಿ. ಮತ್ತೇನ್ ಕೊಡೋಣಜ್ಜಿ? ಮತ್ತಜ್ಜಿ, ತೆಂಗಿನಕಾಯಿ?
ಅಯ್ಯೋ, ಬ್ಯಾಡ ಕಣಪ್ಪ, ನಮ್ ತೋಟವೇ ಹೋದವ್ ತೆಂಗಿನಕಾಯಿಗಳು. ತೆಂಗಿನಕಾಯಿ ಏನ್ ಬ್ಯಾಡ, ಅವೇ ಮಸ್ತ್ ಅದಾವ ಮನೆಗೆ, ಅದೇನ್ ಬ್ಯಾಡ ಬಿಡು.
ಹಂಗಾರೆ ಮತ್ತಿನ್ನೇನು ಇಲ್ಲ ಹಂಗಾರೆ?
ಏ ಅಮ್ಮಯ್ಯ, ಏನಾರ ಐತೇನೆ ಮತ್ತೆ? ಸಾಕ್, ಬಿಲ್ ಬರ್ಸನ. ಯೋನ ಕಣತ್ತೆ, ನನ್ಗೂ ನೆನಪಿಲ್ಲ, ಆಟೆ ನೆನಪಿರೋದು. ಈಗ ತಗ, ಏನಾರ ಬೇಕಾದ್ರೆ ಅಲ್ಲೇ ಊರ್ತಾವ ಐತಲ್ಲ ಅಂಗಡಿ, ಅಲ್ಲೇ ತಗಂದ್ರ ಆಕತಿ. ಹ್ಮ್, ಸರಿ ಸರಿ. ಅಜ್ಜಿ, ಅಜ್ಜಿ, ಕೊಡ್ಸಜ್ಜಿ, ಒಂದೇ ಒಂದ್ ಚಾಕ್ಲೇಟ್ ಆದ್ರೂ ಕೊಡ್ಸಜ್ಜಿ. ಹೆಂಗ್ ಮಾಡ್ತೀಯಲ್ಲ ಅಜ್ಜಿ? ಇವನೊಬ್ಬ ಬೆನ್ನಿಗ್ ಬಿದ್ದು ಬೇತಾಳ ತರ ಹಿಂದೆ ಅಜ್ಜಿ ಅಜ್ಜಿ ಅದ್ ಕೊಡ್ಸಜ್ಜಿ ಇದ್ ಕೊಡ್ಸಜ್ಜಿ ಅಂತ ಅಂತ ಇರ್ತಾನೆ ಸುಮ್ನೆ. ಸುಮ್ನೆನೆ ನಿಂತ್ಕೊಳ್ಳ. ಅದಕ್ಕೆ ಅವ್ನು ಎಲ್ಲೂ ಕರ್ಕೊಂಬರಲ್ಲ. ಬೆನ್ನಿಗ್ ಬಂದ್ಬಿಡ್ತಾನೆ ಬಿತ್ಕೊಂಡ್, ಅಜ್ಜಿ ನಾ ಬರ್ತೀನಿ ನಾ ಬರ್ತೀನಿ ಅಂತಂದು. ಬಂದ್ ಸುಮ್ನೆ ಇರ್ತಾನೆ ಇಲ್ಲ, ಹಿಂಗ್ ತಲೆ ತಿಂತಾನ, ಅದ್ ಕೊಡ್ಸು ಇದ್ ಕೊಡ್ಸು ಅಂತಂದು. ಏನ್ ಕೊಡಿಸ್ತೀಯ ಕೊಡ್ಸಲ್ಲ ಅಜ್ಜಿ ನೀನು? ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ಕೊಡ್ಸಲ್ಲ ಅಂದ್ರೆ ಬಿಡ್ತೀಯಾ? ಸುಮ್ನಿರ್ತೀಯ ನೀನ್ ಕೊಡ್ಸಲ್ಲ ಅಂದ್ರೆ? ಅಯ್ಯೋ ನಿನ್ನ, ಅದೇನ್ ನೋಡಪ್ಪ, ಅದೇನೋ ಚಾಕ್ಲೇಟ್ ಅಂತ ಹುಡುಗರಿಗೆ ಒಂದೊಂದೆರಡು ಚಾಕ್ಲೇಟು ಕೊಡಪ್ಪ, ಕೊಟ್ಟು ಬಿಲ್ ಬರೆಯಪ್ಪ.
ಚಾಕ್ಲೇಟು ಏನು ಒಂದ್ ನಾಲ್ಕು ನಾಲ್ಕು ಹಾಕ್ಲಾ ಹುಡುಗರಿಗೆ?
ಅಣ್ಣ, ಅಣ್ಣ, ಅದ್ರಾಗೇನ್ ಹಾಕಕ್ ಹೋಗ್ಬೇಡ, ಕೊಡೋಣ ಮತ್ತಿಲ್ಲೇ ಕೈಯಕ್ಕೆ. ಏ ಬ್ಯಾಡ್ ಕಣ, ಅದ್ರಾಗೆ ಹಾಕು. ಇಲ್ಲೇ ತಿನ್ಕೊಂಡ್ ರಾಣ ಮಾಡ್ಕೊಂಡ್ ಕುತ್ಕೊಂಡ್ಬಿಡ್ತಾನೆ, ಮನೆಗೆ ಹೋಗಿ ತಿಂತಾನೆ, ಅದ್ರಾಗೆ ಹಾಕು. ಎರಡೆರಡು ಹಾಕು.
ಏನು 10 ರೂಪಾಯಿಗೆ ಒಂದ್ರ ಹಾಕ್ಲಾ, 20 ರೂಪಾಯಿಗೆ ಒಂದ್ರ ಹಾಕ್ಲಾ?
ಅಯ್ಯಯ್ಯೋ, 10 ರೂಪಾಯಿ 20 ರೂಪಾಯಿಗೆ ಒಂದ? ನಾನೇನೋ 2 ರೂಪಾಯಿ 1 ರೂಪಾಯಿಗೆ ಒಂದು ಅಂತ ಮಾಡಿದ್ದೆ, ಆಟೋ ಒಂದ್ ರೇಟಾ?
ಹ್ಞೂ ಕಣಜ್ಜಿ, ಈ ಡೇರಿ ಮಿಲ್ಕ್ ಚಾಕ್ಲೇಟ್ಗಳು 10 ರೂಪಾಯಿಗೆ ಒಂದು, 20 ರೂಪಾಯಿಗೆ ಒಂದು. ಹ್ಞೂ, ಇನ್ನು 1 ರೂಪಾಯಿಗೆ 2 ರೂಪಾಯಿಗೆ ಬರಲ್ಲ ಅವು.
ಏ ಯಾವಾರ 1 ರೂಪಾಯಿ 2 ರೂಪಾಯಿ ಇದ್ರೆ ಕೊಡಪ್ಪ. ನನಗ್ ಬ್ಯಾಡ, 1 ರೂಪಾಯಿದು 2 ರೂಪಾಯಿ ನೀನೇ ತಿಂಕ. ನನಗ್ ಕೊಡ್ಸಿದ್ರೆ ಡೇರಿ ಮಿಲ್ಕ್ ಚಾಕ್ಲೇಟ್ಸ್ ಕೊಡ್ಸು, 10 ರೂಪಾಯಿಗೆ ಒಂದು. ಇಲ್ಲಾಂದ್ರೆ ನನ್ಗೆ ಯಾವ ಚಾಕ್ಲೇಟ್ ಬೇಡ, ಅದ್ ಯಾವ್ದು 1 ರೂಪಾಯಿ 2 ರೂಪಾಯಿ ನೀನೇ ತಿಂಕ. ಲೇ ಪಾಪ, ಸುಮ್ನೆ ತಲೆ ತಿನ್ಬೇಡ. ಕೊಡ್ಸಿದ್ದ ತಗಂಡ್ ತಿನ್ನೋದ್ ಕಲಿ. ಮತ್ತ ಅದೇ ಬೇಕು ಇದೇ ಬೇಕು. ಇದ್ರಾಗೂ ಆಟ ನಿಂದು. ನನಗೆ ಅದೇ ಬೇಕು, ಅದೇ ಕೊಡ್ಸದಿದ್ರೆ ಕೊಡ್ಸು, ಇಲ್ಲಾಂದ್ರೆ ಬೇಡ. ಗುಂಡು, ಹೋಗ್ಲಿ ಬಿಡೆ, 10 ರೂಪಾಯಿ ತಾನೆ ಕೊಡ್ಸು. ಏ ನಿಂಗ್ ಗೊತ್ತಾಗ್ತಿಲ್ಲ, ಸುಮ್ನಿರು. ಇವ್ನ್ ಹಿಂಗೆ, ಇವ್ನ್ ಹೇಳ್ದಂಗ್ ಕೇಳ್ಕೊಂತ ಹೋದ್ರೆ ನಾಳೆ ದಿನ ಇವತ್ತು 10 ಅಂದನು, ನಾಳೆ 100 ರೂಪಾಯಿ ಕೊಡ್ಸು ಅಂತಾನೆ. 10 ರೂಪಾಯಿ ಕೊಡ್ಸಕ್ಕೆ ನಿನ್ ಕೈಲಿ ಆಗ್ತಾ ಇಲ್ಲ. ಇನ್ 100 ರೂಪಾಯಿ ಕೊಡಿಸ್ತೀನಿ ನೀನು. ನೋಡ್ ನೋಡು ಹೆಂಗ್ ಮಾತಾಡ್ತಾನ ನೋಡು. ಏನ್ ಮಾತಾಡ್ತಾ ಇದೀನಿ ಅಜ್ಜಿ? ಇರೋದನ್ನೇ ಮಾತಾಡ್ದೆ. ಗುಂಡು, ಹೋಗ್ಲಿ ಬಿಡೆ.
ಏ, ಇವಾಗ ನೀನು ಅವನ ಹತ್ರ ಜಗಳ ಮಾಡ್ಕೊಂಡ್ ಕುತ್ಕೊಂತೀಯಾ?
ಅಜ್ಜಿ, ಏನಜ್ಜಿ, ಇವಾಗ ಹಾಕ್ಲ ಬೇಡ?
ಏ, ಹಾಕಪ್ಪ ಅತ್ತಗೆ. ನೀನು ಹಾಕ್ಬೇಡ ಅಂದ್ರೆ ಸುಮ್ನಿರ್ತಾನೆ ಇವನು. ಹ್ಮ್, ಇಲ್ಲೇ ರಾಮಾಯಣ ಮಹಾಭಾರತ ಮಾಡ್ಕೊಂಡ್ ಕುತ್ಕೊಂತಾನ. ಹಾಕ್ ಹಾಕು. ಹ್ಮ್, ಅವೇ 10 ರೂಪಾಯಿಗೆ ಒಂದ್ರ ಒಂದೊಂದ್ ಹಾಕು.
ಹ್ಞೂ, ಸರಿ ಕಣಜ್ಜಿ, ಮತ್ ಬಿಲ್ ಬರಿಲ್ಲ?
ಹ್ಮ್, ಬರಿ, ಸ್ವಲ್ಪ ನೋಡ್ ಬರಿ. ಹಾ, ಯಾವಾಗ್ಲೂ ನಿನ್ನ ಅಂಗಡಿಗೆ ಬರೋದ್ ನಾನು. ಹಾ, ಒಂದಿಟ್ ರೇಟ ನೋಡ್ ನೋಡ್ ಹಾಕು. ಹಾ, ಅದೇ ಗಟ್ಲೆ ದುಬಾರಿ ಮಾಡಿ ಬರ್ದ್ಬಿಟ್ಟಿಯ.
ಏ, ನೋಡ್ ಹಾಕ್ತೀನಿ ತಗೊಳಜ್ಜಿ, ಗೊತ್ತಿರೋದೇ ಯಾವಾಗ್ಲೂ ನನ್ನ ಅಂಗಡಿಗೆ ಬರ್ತೀಯಾ, ನೋಡ್ ಹಾಕ್ತೀನಿ ತಗ.
ಹ್ಮ್, ಒಂದಿಟ್ ನೋಡ್ ಬರಿ.
ಬೆಲ್ಲ, ಬೇಳೆ, ಎಣ್ಣೆ, ಸೋಪು, ಶಾಂಪೂ, ಒಂದು ಒಂದು ಇದು ಒಂದು ಕಡಲೆ, ಶೇಂಗಾ, ಸೋಪು, ಎಣ್ಣೆ, ಉದ್ದಿನ ಕಡ್ಡಿ, ಹೆಸರುಬೇಳೆ, ಒಂದು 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 ಎಲ್ಲ ಒಂದು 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 ಎರಡು, ಒಂದು ಎರಡೂವರೆ, ಒಂದು ಮೂರು, ಒಂದು ಮೂರುವರೆ.
ಅಯ್ಯ ಅಯ್ಯ ಅಯ್ಯ, ಒಂದಿಟ್ ನೋಡ್ ಹಾಕು. ಇವನ್ ಅದೇ ಗಟ್ಲೆ ಬೆಲೆ ಯೋರ್ಸ್ತಿರಂಗದೀಯ.
ಏ ಇಲ್ಲ ಕಣಜ್ಜಿ, ನಿನಗಿನ ಕಮ್ಮಿನೇ ಹಾಕಿ ಕೊಡ್ತಿದೀನಿ. ಹ್ಞೂ, ಹತ್ತತ್ರ ಒಂದ್ 4-5 ಸಾವಿರ ರೂಪಾಯಿ ಬಿಲ್ ಆಕತೆ ಇರೋ ರೇಟಿಗೆ ಹಾಕೊಟ್ರೆ. ನಾನಿನ್ನ ಕಡಿಮೆ ಹಾಕಿ ಒಂದ್ 3.5 ಆಗೈತ್ ನೋಡು.
ಅಷ್ಟೊಂದಾತೆ?
ಅಯ್ಯೋ, ನೀನೇ ಲೆಕ್ಕ ಹಾಕಿ ತಗೊಳಜ್ಜಿ, ನೋಡ್ ನೋಡು, ಏನ್ ರೇಟೆ ಕಡಿಮೆ ಹಾಕಿದೀನಿ ಅಂತಂದ್ ಬಿಲ್ ಬರ್ದಿದ್ದೀನಲ್ಲ, ನೋಡ್ ನೀನೇ ಲೆಕ್ಕ ಹಾಕ್ಯಾ.
ಅಯ್ಯ, ಮತ್ತೇನ್ ಲೆಕ್ಕ ಹಾಕಿರೋದ್ ಕೊಡಪ್ಪ. ಹಾ, ನಿನ್ ಮೇಲೆ ನನಗೆ ನಂಬಿಕೆ ಐತಿ. ಯಾವಾಗ್ಲೂ ಇಲ್ಲೇ ಬರ್ತ್ ನಾನು, ನೀನ್ ನನಗೆ ಮೋಸ ಮಾಡಿಯ. ಕೊಡು ಕೊಡು. ಹ್ಮ್, ಏನ್ 3.5 ಆತೆ?
ಓ, 3,500 ಆತ್ ನೋಡಜ್ಜಿ.
ಹಾ, ಸರಿ ಸರಿ, ತಮ್ಮ ತಮ್ಮ. ಎಲ್ಲ ಹಾಕಿದೀಯಲ್ಲ ಸಾಮಾನ?
ಹಾ, ಎಲ್ಲ ಹಾಕಿದೀನಿ ನೋಡಜ್ಜಿ ಬ್ಯಾಗ್ನಾಗೆ. ಹಾ, ಒಂದ್ಸಲಿ ಹೆಂಗಾರ ಆಗ್ಲಿ ಚೆಕ್ ಮಾಡ್ಕೊಂಡ್ ನೋಡ್ಕ್ಯಾ.
ಏ, ಮತ್ತೇನ್ ಚೆಕ್ ಮಾಡ, ತಂಬರಪ್ಪ, ಹಾಕಿ ಇರ್ತೀನಿ. ಹ್ಞೂ, ತಗ ತಗ ದುಡ್ಡ.
ಹ್ಞೂ, ತಂಬರಜ್ಜಿ.
ಹಾ, ಎಣ್ಸಿಯ ಕರೆಕ್ಟ್ ಆಗೈತೆ ಇಲ್ಲ ಅಂತ.
ಒಂದು, ಎರಡು, ಮೂರು, ಒಂದು 500. ಹ್ಞೂ, ಆಯ್ತು ಬಿಡಜ್ಜಿ, ಕರೆಕ್ಟ್ ಆಯ್ತು ಬಿಡು.
ಹಾ, ಸರಿ, ಮತ್ತೆ ನಾನು ಬರನೇ.
ಹ್ಞೂ, ಸರಿ ಕಣಜ್ಜಿ, ಹೋಗ್ ಬಾ.
ಏ, ನಡ್ರಿಲ್ಲ ಪಾಪ, ಯಾಕಂಗ್ ನಿಂತ್ಕೊಂಡಿರ? ನಡ್ರಿ ನಡ್ರಿ. ಅಜ್ಜಿ, ಚಾಕ್ಲೇಟ್ ಕೊಡಜ್ಜಿ, ಇಲ್ಲೇ ತಿಂತೀನಿ. ಅಯ್ಯ, ತಿನ್ನುವಂತ ನಡಿಯ, ಬ್ಯಾಗ್ ನಾವು ಕೆಳಗ್ ಹೋಗಿದಾವ ಅವು. ಹ್ಮ್, ತಿನ್ನುವಂತ ನಡಿ ಮನೆಗೆ ಹೋದ್ಮೇಲೆ. ಥು, ಈ ಅಜ್ಜಿ ಚಾಕ್ಲೇಟ್ ಅನ್ನು ತಿನ್ನೋ ಕೊಡಲ್ಲ. ರಂಗು, ನಡಿ. ಅಮ್ಮಯ್ಯ, ಏನ ಏನ್ ನೋಡ್ತಿದ್ಯಾ? ನಡಿ.
ಹೂವ ಹೂವ ಹೂವ, ಸೇವಂತಿಗೆ ಹೂವ ಹೂವ ಹೂವ, ಬರ್ರಿ ಬರ್ರಿ, ಫ್ರೆಶ್ ಐತ್, ತಗೋಬರ್ರಿ ತಗೋಬರ್ರಿ.
ಅತ್ತೆ, ಹೂವು ಅದಾವ ನೋಡತ್ತೆ, ಬಿಡಿ ಹೂವನೇ ತಗೊಂಬರತ್ತೆ. ನೋಡು, ಚೆನ್ನಾಗದ ಹೂವ, ಅವನೇ ಕಟ್ಟಿದ್ರಕತ್ತೆ. ಯಾರ ತಗಂದ್ರೆ ಬಾರಿ ರೇಟ್ ಆಕತಿ. ಈ ಬಿಡಿ ಹೂವನೇ ತಗೊಂಬ, ಮನೆಗೆ ಕಟ್ಟಿದ್ರಕತಿ. ಏ, ನೋಡ್ತೀನಿ ತಡಿ, ಯೋಟ್ ಹೇಳ್ತಾನೆ ಇವನು.
ಹೂವ ಹೂವ ಹೂವ, ಬಿಡಿ ಹೂವ, ಬಿಡಿ ಸೇವಂತಿಗೆ ಹೂವ, ಬರ್ರಿ ಬರ್ರಿ ಬರ್ರಿ, ತಗೋಬರ್ರಿ.
ಎಷ್ಟಪ್ಪ ತಮ್ಮ ಹೂವ?
ಅಜ್ಜಿ, ಕೆಜಿಗೆ 100.
ಏ, ಕಡಿಮೆ ಮಾಡಿ ಕೊಡ ಮಾರಯ್ಯ, ಬಿಡಿ ಹೂವ. ಆದ್ರೆ ಯೋಟ್ ಯೋಟು ಬತ್ತೋಗಿರ್ತಾವ ಒಳಗೆ.
ಅಯ್ಯೋ, ಹೂ ನೋಡ್ ಮಾತಾಡಜ್ಜಿ ನೀನು. ಹೂ ನೋಡು, ಯಾ ಬತ್ತಿಲ್ಲ ಏನಿಲ್ಲ ಕಣಜ್ಜಿ. ಇನ್ನ ಈಗ ಫ್ರೆಶ್ ಹೂ ಹರ್ಕೊಂಬಂದಿರೋದು. ಹ್ಞೂ, ನೋಡ್ ಹೆಂಗೈತೆ ಹೂವು ಅಂತಂದು. ಯಾ ಕಡಿಮೆ ಇಲ್ಲ ಏನಿಲ್ಲ, 100 ರೂಪಾಯಿ ಕೆಜಿ.
ಏ ಕೊಡಪ್ಪ, ಯೋನ ಹಬ್ದಾಗೆ ಒಂದ್ ಹೆಚ್ಚು ಕಡಿಮೆ ಹಾಕತ್ ಒಂದ್ ರೇಟು ಕೊಡು ಕೊಡು.
ಏ ಇಲ್ಲ ಕಣಜ್ಜಿ, ಬರಕ್ಕಿಲ್ಲ. ಹ್ಞೂ, 100 ರೂಪಾಯಿ ಕೆಜಿ. ಹಾಂ, 1 ರೂಪಾಯಿನೂ ಕಡಿಮೆ ಕೊಡಲ್ಲ.
ಅಯ್ಯಯ್ಯ, ಇದು ಯಾಕಂಗ ಆಡಿಯಪ್ಪ? ಹಾ, ಯೋನ ಹೆಚ್ಚು ಕಡಿಮೆ ಒಂದ್ 10 ರೂಪಾಯಿ ಮಾಡ್ಕೊಡ್ತಾರಪ್ಪ, ನೀನು ಹಿಡ್ದದ್ದೇ ಹೇಳ್ತೀಯಲ್ಲಪ್ಪ, ಅದೇ 100 ರೂಪಾಯಿ ಅಂತಂದು.
ಅಜ್ಜಿ, ತಗಂದ್ರ ತಗ, ಬಿಟ್ರು ಬಿಡು. ಹಾಂ, ಕಡಿಮೆಗಂತೂ ಮಾರಲ್ಲ. ಹಾಂ, ಹೂ ನೋಡಿ ಹೆಂಗೈತೆ ಅಂತ ಹೇಳಿ. ಏನೋ ಬತ್ತೋಗೈತೆ ಬಾಡೋಗೈತೆ ಅಂತ ಹೇಳಿದ್ರೆ ಕೊಡ್ಬೋದಿತ್ತು ನೀನು ಕೇಳ್ದಂಗೆ. ಹಾಂ, 10 ರೂಪಾಯಿ ಕಮ್ಮಿ ಇಲ್ಲ, 10 ರೂಪಾಯಿ ಜಾಸ್ತಿ ಇಲ್ಲ, 100 ರೂಪಾಯಿ ನೋಡು.
ಗುಂಡು, ಅವಳು ಕಮ್ಮಿ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳಲ್ವಾ, ತಗೋಬಿಡು, ಏನು ಆಗಲ್ಲ. ಇನ್ನೇನ್ ಮಾಡಕ್ಕಾಕತ್ ಮತ್ತೆ? ಹಾ, ಕೊಡಲ್ಲ ಅಂದಾಗ ಸುಮ್ ತಗೋಬೇಕು. ಕೊಡು ಕೊಡಪ್ಪ, 1 ಕೆಜಿ ಕೊಡು.
ಏನಾದರೂ ಬ್ಯಾಗ್ ಗೀಗ್ ತಂದಿರಾ? ನನ್ನ ಹತ್ರ ಕವರ್ ಇಲ್ಲ, ಬ್ಯಾಗ್ ಗೀಗ್ ಇದ್ರೆ ಹಾಕಿಸ್ಕೊಳ್ರಿ.
ಅಯ್ಯ, ವ್ಯಾಪಾರ ಮಾಡ್ತೀನಿ ಅಂತೀಯ, ಕವರ್ ಇಟ್ಕೊಂಡು ನೀನು?
ಏ ಇದ್ವು ಕಣಜ್ಜಿ, ಈಗೆಲ್ಲ ಖಾಲಿ ಆಗಿ ಹೋದ್ವು. ಹ್ಞೂ, ತರ ಕಳ್ಸಿದೀನಿ ನಮ್ಮ ಹುಡುಗನ, ಅವ್ನು ಬರ್ಬೇಕಲ್ಲ ಇನ್ನ. ಅದಕ್ಕೆ ಅವ್ನು ಬರೋದು ಲೇಟ್ ಆಕತಿ. ಹ್ಞೂ, ಬ್ಯಾಗ್ ಈಗ ಹಾಕ್ಸ್ಕೊಳ್ರಿ.
ಅಯ್ಯ ನನ್ ಶಿವನೇ. ಏ ಅಮ್ಮಯ್ಯ, ತಂಬರೆ ಬ್ಯಾಗ್ ತಂಬರೆ. ಸಣತೆ ತಗೋ ಬ್ಯಾಗ. ಗುಂಡು ತಗೋ. ಹ್ಞೂ, ಹಾಕಪ್ಪ ಸ್ವಾಮಿ, ಹಾಕು, 1 ಕೆಜಿ ಹಾಕು.
ಹ್ಞೂ, ತಗೊಳಜ್ಜಿ, ಇಡಿ ಬ್ಯಾಗ್ ಇಡಿ. ಹ್ಞೂ, ಕೊಡಜ್ಜಿ, 100 ರೂಪಾಯಿ ಕೊಡು.
ಅಯ್ಯ, ಕೆಜಿ ಅಂದ್ರೆ ಕೆಜಿನೇ ಹಾಕ್ತಿಯಲ್ಲ ಮರಯ್ಯ, ಒಂದೆರಡು ಹಾಕ್ ಮೇಲೆ.
ಏ ಹಾಕಿದೆ ಕಣಜ್ಜಿ.
ಏ ಹಾಕಪ್ಪ ಒಂದೆರಡ.
ಅಯ್ಯ, ಈ ವಜ್ಜಂತ್ರು ಕಣ, ಹಾಕಿದೀನಿ ಅಂದ್ರು ಕೇಳಂಗುಲ್ಲ. ಹ್ಞೂ, ತಗೊಳಜ್ಜಿ, ಹಾಕಿದೀನಿ ನೋಡು.
ಹಾ, ತಗೊಳಪ್ಪ 100 ರೂಪಾಯಿನ.
ತಾಂಬಾರಜ್ಜಿ.
ಹ್ಞೂ, ನಡಿಯ ರಂಗು, ಒಂದೆರಡು ಹೂ ಮೇಲೆ ಹಾಕಕ್ ಹೆಂಗ ಆಡ್ತಾನ ಮಾರಾಯ.
ಆ ಮುದುಕಜ್ಜಿ ಭಾರಿ ಅದಾಳೆ.
ನೋಡಿದ್ರಲ್ಲ ಗೆಳೆಯರೇ, ಹಬ್ಬದ ವ್ಯಾಪಾರ ಹೆಂಗಿದೆ ಅಂತ ಹೇಳಿ. ನೀವು ಇದೇ ಥರ ವ್ಯಾಪಾರ ಮಾಡ್ತೀರಾ? ನೀವು ಹಿಂಗೆ ಹೂ ತಗೊಳಕರ ಚೌಕಾಸಿ ಮಾಡಿ ತಗಂತೀರಾ? ಹಂಗೇನಾರು ತಗೊಂಡಿದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.